ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಗಣೇಶನ ಹಬ್ಬ ಎಲ್ಲರಿಗೂ ಒಂಥರ ಸಂತೋಷದ ಸುದ್ದಿ ಇದ್ದಂಗೆ ಸಂತೋಷ. ಯಾಕಂದ್ರೆ ಗಣೇಶನ ಹಬ್ಬದಲ್ಲಿ ಎಲ್ಲ ಜನಾಂಗರು ಭಾಗವಹಿಸಿದ್ರೆ ಏನಾಗ್ತದೆ ಅಂದ್ರೆ ಒಂಥರ ಬಾಂಧವ್ಯ ಇರುತ್ತೆ. ತಾವು ನಮ್ಮಲ್ಲಿ ನಾವು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀವಿ, ಒಂದ್ಸತಿ ನಮ್ಗೆ ಹೇಳಿದ್ರು, ನಮ್ಮ ಗೋರಿ ಮುಂದೆ ಗಣೇಶ ಕೂರಿಸ್ತಾರೆ, ಇಲ್ಲಿ ಕುಂತಿದ್ದಾರೆ ಅಧಿಕಾರಿಗಳು, ನಮ್ಗೆ ಹೇಳಿದ್ರು ಅದನ್ನ ನೀವು ಗೌರವಿಸಿ ಅಂತ. ನಾವು ನಮ್ಮ ಆತ್ಮ ಪರವಾಗಿ ಆ ಗಣೇಶನ ನಾವು ಗೌರವಿಸಿದ್ದೀವಿ, ಇವತ್ತಿಗೆ ಎಲ್ಲ ಮುಂದೆ ಇದ್ದಾರೆ. ಅದು ಯಾತಕ್ಕೋಸ್ಕರ ನಾವು ಮಾಡಿದ್ವಿ ಅಂದರೆ, ಮೊದಲನೇ ಸತಿ ನಮ್ಮ ಊರಲ್ಲಿ ಶಾಂತಿ ಇರಲಿ, ಎಲ್ಲ ಅಣ್ತಂದಿರೋ ಹಾಗೆ ಮಾಡಲಿ, ನೆಮ್ಮದಿಯಾಗಿ. ಯಾಕಂದರೆ ತಾವು ಅಧಿಕಾರಿಗಳು ಒಂದೊಂದು ಮಾತಾಡಿದಿರ, ಮನುಷ್ಯ ಹೆಂಗೆ ಬಾಳ್ಬೇಕು ಹೆಂಗೆ ಬದುಕಬೇಕು ಅನ್ನೋದು ಅರ್ಥನ ನೀವು ತೋರಿಸ್ಕೊಟ್ಟಿದ್ದೀರ. ನಮ್ಮ ಅಡಿಷನಲ್ DC sir ಹೇಳಿದ್ರು, ಮಣ್ಣಿಂದ ಹುಟ್ತೀವಿ ಮಣ್ಣಲ್ಲೇ ಸಾಯ್ತೀವಿ ಅಂತ. ಅಷ್ಟು ಅರ್ಥ ಮಾಡ್ಕೊಂಡ್ರೆ ಮನುಷ್ಯ ಒಬ್ಬನು ಯಾರಿಗೂ ತೊಂದರೆ ಕೊಡೋಕೆ ಹೋಗೋದಿಲ್ಲ, ಯಾರಿಗೂ ತೊಂದರೆ ಕೊಡೋಕೆ ಹೋಗೋದಿಲ್ಲ. ತಾನಾಗಿ ತಾನು ಬದುಕಿ ಒಬ್ಬರ ಕಷ್ಟನ ಅನುಭವಿಸ್ಕೊಂಡು ಜೀವನ ಮಾಡ್ಕೊಂತಾನೆ ವಿನಃ ಕಷ್ಟ ಕೊಡೋಕಂತೂ ಹೋಗಲ್ಲ. ಈ ಹಬ್ಬ ನೀವು ಗಣೇಶ ಹಬ್ಬ ಬಹಳ ಸಂತೋಷದಿಂದ ಆಚರಿಸ್ರಿ. ನಮ್ಮ ಸಮಾಜದ ಪರವಾಗಿ, ನಮ್ಮ ಮುಸ್ಲಿಂ ಬಾಂಧವರ ಪರವಾಗಿ ನಾವು ಕೃತಜ್ಞತೆ ಸಲ್ಲಿಸ್ತಾ ಸಂತೋಷದಿಂದ ನೀವು ಒಳ್ಳೆ ಚೆನ್ನಾಗಿ ಆಚರಿಸ್ರಿ ಅಂತ ಭಾವಿಸ್ತಾ ಇದ್ದೀವಿ.
ಕೊಡಿ. ಆಮೇಲೆ ತುಂಬ ಗಣಪತಿದು ಏನಂದರೆ ತುಂಬ ಜನ ಪ್ರೈವೇಟ್ ಜಾಗದಲ್ಲಿ ಕುಂಡಿಸ್ತಾರೆ ಲೇಔಟಲ್ಲಿ. ಆ ಓನರ್ ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ತುಂಬ ವರ್ಷದಿಂದ ಖಾಲಿ ಬಿದ್ದಿರ್ತದೆ, ಅವರೆಲ್ಲೋ ಇರ್ಬೋದೇನೋ. ಅಂಥದಕ್ಕೆ ಓನರ್ ಅನುಮತಿ ಕೇಳಿ ಅಂದರೆ ಸ್ವಲ್ಪ ಕಷ್ಟ ಆಗ್ತದೆ. ಅನುಮತಿದು ಏನಾದ್ರು ಓನರ್ದು ಅಬ್ಜೆಕ್ಷನ್ ಬಂದರೆ ನೀವು ಬೇಕಾದ್ರೆ ಅದನ್ನು ಕುಣಿಸ್ತಿದ್ದಾಗ ಮಾಡಿ. ಮತ್ತು ಥರ್ಡ್ ಪಾರ್ಟಿ ಆಗಬಾರ್ದು. ಆ ಓನರ್ ಇದ್ದವನು ಅವನ ಹತ್ರ PID number ಇದ್ದು ಅವ್ನು ಕೊಟ್ಟರೆ ಮಾಡಿ. ಯಾರೋ ಒಬ್ಬ ಥರ್ಡ್ ಪಾರ್ಟಿ ಕೊಟ್ಟ ಅಂದರೆ ಅದನ್ನು ಮಾಡೋಂಗಿಲ್ಲ. ಅದಕ್ಕೋಸ್ಕರ ಅದನ್ನು ಹೇಳಿದ್ದೀನಿ. ಮತ್ತು ನೀವು ನಿಮ್ಮ ಕಡೆ ಸಹಕಾರ ಕೊಡಲಿಕ್ಕೆ ನಾವು ವಸತಿಗೆಲ್ಲ ಇದ್ದೇ ಇರ್ತೀವಿ. ಬೆಳಗ್ಗೆಯಿಂದ ನಾನು ರಾತ್ರಿ ತನಕ ಇದ್ದೆ. ಆ ರಾತ್ರಿ ಒಂದು ಅಲ್ಲಿ ಭಜನೆ ತಂಡ ಅಲ್ಲಿ ಹೋಗಿದ್ದು, ಅದಕ್ಕೆ ಅಲ್ಲಿಗೆ ಹೋದಾಗ ಇಲ್ಲೇನೋ ಸ್ವಲ್ಪ ಸ್ವಲ್ಪ ಎಡವಟ್ಟಾಗಿದೆ. ಅದು ಯಾರಿಂದ ತಪ್ಪಾಗಿದೆ ಅನ್ನೋದು ನಮಗೂ ಅವಾಗ ಎಲ್ಲ ಮುಗಿಸ್ತಿದ್ದು ಅನ್ನೋದು. ಮತ್ತು ಎಲ್ಲಿ ನೀವೆಲ್ಲಿ ನಮಗೆ ಅಷ್ಟೊಂದು ನಾವು ಅಂತಿರ್ತೀರ ನೀವು, ಅದು ಮಾಡ್ತೀರಾ. ಸ್ವಲ್ಪ ನಮಗೂ ಸಹಕಾರ ಕೊಡಿ, ಹುಡುಗರುಗಳು ಬರ್ತಾರೆ. ಮತ್ತು ಒಂದು ರಿಕ್ವೆಸ್ಟು, ನಮ್ಮ ಗಣಪತಿ ದಿವಸಕ್ಕೆ ಭಾಳ ಅನುಕೂಲ ಆಗ್ತದೆ ಅಂತ ನಮ್ಮ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.